ಅಕ್ರಮ ಮದ್ಯ ತಡೆಯಲು ಗ್ರಾಮಸ್ಥರ ಆಗ್ರಹ. ಪ್ರತಿ ಗ್ರಾಮಗಳಲ್ಲಿ ಹೆಗ್ಗಿಲ್ಲದೆ ಅಕ್ರಮ ಮದ್ಯ ಮಾರಾಟ ಹಾಗೂ ಸಾಗಾಟ ನಡೆಯುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಲು ಗ್ರಾಮದ ಮುಖ್ಯಸ್ಥರು ಅಬಕಾರಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಎಂದು ಅಬಕಾರಿ ನಿರೀಕ್ಷಕ ಸೇನಾಗರಾಜ್ ತಿಳಿಸಿದರು. ಇವರು ತಾಲೂಕಿನ ಕಾಲುವೆಹಳ್ಳಿ ಗ್ರಾಮ ಪಂಚಾಯಿತಿಯ ಖ್ಯಾತ ಗೊಂಡನಹಳ್ಳಿಯ ಪಂಚಾಯಿತಿಯ ಆವರಣದಲ್ಲಿ ಸಾರ್ವಜನಿಕರ ಕುರಿತು ಅಕ್ರಮ ಮದ್ಯ ಮಾರಾಟ ಹಾಗೂ ಸಾಗಾಟದ ಬಗ್ಗೆ ಚರ್ಚೆ ಮಾಡಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಅಕ್ರಮ ಮದ್ಯ ಸಾಗಾಟ ಹಾಗೂ ಮಾರಾಟವಾಗುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಗ್ರಾಮಸ್ಥರಲ್ಲಿ ಜನಜಾಗೃತಿ ಮೂಡಿಸಿದ್ದೇವೆ. ಚಳ್ಳಕೆರೆ ತಾಲೂಕಿನಲ್ಲಿ 350 ಗ್ರಾಮಗಳಿದ್ದು, ಎಲ್ಲ ಗ್ರಾಮಗಳಿಗೆ ನಾವು ಹೋಗಿ ಹಿಡಿಯಲು ಸಾಧ್ಯವಾಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಆಯಾ ಗ್ರಾಮದ ಮುಖ್ಯಸ್ಥರು ಅಕ್ರಮ ಮದ್ಯ ಹಾಗೂ ಸಾಗಾಟದ ಬಗ್ಗೆ ತಿಳಿದು ಬಂದಲ್ಲಿ ಅಬಕಾರಿ ಇಲಾಖೆಗೆ ದೂರವಾಣಿಯ ಮೂಲಕ ತಿಳಿಸಿದರೆ ಅವರ ಹೆಸರನ್ನ ಗೌಪ್ಯವಾಗಿ ಇಟ್ಟು ಅಕ್ರಮ ಮದ್ಯ ಮಾರಾಟ ಮಾಡಲು ತಡೆಯಲು ಸಾಧ್ಯವಾಗುತ್ತದೆ. ದೂರವಾಣಿ ಸಂಖ್ಯೆ 112ಗೆ ಕರೆ ಮಾಡಿ ತಿಳಿಸಿ ಗ್ರಾಮದಲ್ಲಿ ನಡೆಯುವ ಎಲ್ಲ ಅಕ್ರಮ ಮದ್ಯವನ್ನ ತಡೆಯಲು ಸಾಧ್ಯ ಎಂದರು. ಈ ವೇಳೆ ಗ್ರಾಮದ ಮುಖಂಡರುಗಳು ಗ್ರಾಮದ ಮಹಿಳೆಯರಿಗೆ ಕುಡಿತದ ದುಷ್ಪರಿಣಾಮದ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಉಪನಿರೀಕ್ಷಕರು ರೇಖಾ ಸೋಮಶೇಖರ ತಿಪ್ಪಯ್ಯ ಸೇರಿದಂತೆ ಅನೇಕ ಮಹಿಳಾ ಸಂಘಟನೆಗಳು, ಊರಿನ ಗ್ರಾಮಸ್ಥರು ಹಾಜರಿದ್ದರು. Mounesh Achar, NKS TV4 news, Challakere.
ದುರಂತ ಆದಾಗ ಅಷ್ಟೇ ಅವ್ರಿಗೆ ಗೊತ್ತಾಗ್ತತಿ. ಇಲ್ಲ ನಾವಾಗ ನಾವು ಹೋಗಿ ಕಂಪ್ಲೇಂಟ್ ಮಾಡಿದಾಗ ಅಷ್ಟೇ ಅವ್ರಿಗೆ ಗೊತ್ತಾಗ್ತತಿ, ಇಲ್ಲ ಅಂದ್ರೆ ಗೊತ್ತಾಗಲ್ಲ. ಈಗ ಕಂಪ್ಲೇಂಟ್ ಮಾಡಿಲ್ಲ, ನಮ್ಮೂರಾಗ ಮಾರಲ್ಲ ಅಂತ ಅಂದಾಗ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ? 350 360 ಹಳ್ಳಿ ಅದಾವ ನಮ್ಮ ತಾಲೂಕಿನಾಗ. ಅಷ್ಟು ಹಳ್ಳಿಗೆ ಇವರು ಇರೋದು 3 ಜನ, ಹೋಗಕ್ಕಾಗಲ್ಲ. ಆಮೇಲೆ ಅವ್ರ ಗಮನಕ್ಕೆ ಬಂದವು ಎಲ್ಲವನ್ನು ಮಟ್ಟ ಹಾಕಿದ್ದಾರೆ ಸಾಹೇಬರು, ಇವರು ಸಿಬ್ಬಂದಿ ಹೋಗಿ. ಹಂಗಾಗಿ ಈಗ ನಮ್ಮೂರಾಗ ಮೊನ್ನೆ ರಾತ್ರಿ ಆಯ್ತಲ್ಲ ಗಲಾಟೆ ಆಗಿದ್ದಕ್ಕೆ, ಈಗ ನೋಡಿ ಪೊಲೀಸ್ನವರು ಎಲ್ಲ ನಾವೇ ಕಳ್ಸಿ ಎಲ್ಲ ಮಾಡಿದ್ವ. ಈಗ ನೀವು ಯಾರು ಮಾರ್ತಾರೆ ಯಾರಿಲ್ಲ ಅಂತ ನೀವು ಕರೆಕ್ಟಾಗಿ ಹೇಳಿದ್ರೆ ಅವರು ಹೆಸರು ಬರ್ಕಂತಾರೆ, ಅವ್ರ ಮೇಲೆ ಕೇಸ್ ಮಾಡ್ತಾರೆ. ನೀವು ನಿಮ್ಮ ಮಕ್ಕಳು ಗಂಡರು ನೆಮ್ಮದಿ ಬದುಕ್ಬೋದು ಊರಾಗ. ಇಲ್ಲ ಅಂದ್ರೆ ನೀವ್ ಹೇಳಲಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಆಯ್ತು ಬಿಡ್ರಿ ಇನ್ನೊಂದ್ಸರಿ ಯಾವಾಗ ನಾವು ಸಿಕ್ಕಾಗ ಬರ್ತೀವಿ ಅಂತಾರೆ.
ಇಷ್ಟು ದಿನ ಸಾಹೇಬ್ರೇ ಹೇಳ್ತಿದಾರೆ ಎಲ್ಲರೂ ಎಲ್ಲವೂ ಹೆಣ್ಮಕ್ಳು ಬೈದು ಹೇಳ ದಡ್ಡ ಕೇಳಪ್ಪ, ಅವರು ಕಂಪ್ಲೀಟ್ ಆಗಿ ಹೆಣ್ಮಕ್ಳೇ ಬೈದು ಹೇಳ್ತಾರೆ.
ಅವ್ರಿಗೆ ವ್ಯಾಲ್ಯೂ ಇಲ್ವಾ? ಈಗ ನಾವು ಬೈಸ್ಕೊಂತಿದ್ದಲ್ಲ, ನಿಮ್ಮ ಎದುರು ಬೈತಾರಲ್ಲ, ವ್ಯಾಲ್ಯೂ ಇಲ್ಲ. ಬಿಡಿಸ್ಬಿಡೋಣ, ಬೇಡ. ಇಲ್ಲಿ ಅಧಿಕಾರಿಗಳು ಬಂದಿರೋದು ಏನಕ್ಕೆ? ನಾವ್ ಹೇಳ್ತಾರೆ, ಅವ್ರು ಇಲ್ಲಿ ಕುತ್ಕೊಳ್ಳಿ, ನಾವ್ ಹೇಳ್ತಾರೆ.
ಅಂಗಡಿಯರಿಗೂ ಕರ್ದು ಹೇಳ್ತಾರೆ, ಇಲ್ಲಿವರೆಗೆ ಮಾರಿರೋದು ಬಿಟ್ಬಿಡ್ರಿ, ಬೇಡಪ್ಪ ಅಂತ ಹೇಳ್ತಾರೆ.
ಇವತ್ತಿಂದ ಒಂದೇ ಒಂದು ಪೀಸ್ ಯಾರು ಮಾರಂಗಿಲ್ಲ ಊರಲ್ಲಿ. ನೀವು ಹೋಗ್ಬಿಡ್ತೀರ ಹೋದ್ಮೇಲೆ.
ನೀನು ಮಾಡ್ಕೊಂಡು ನಿಮ್ಗೆ ಯಾಕೆ?
ಒಂದು ನಿಮಿಷ. ಈಗ ಅಬಕಾರಿ ಕಾಯ್ದೆಯಲ್ಲಿ ಏನಿದೆ ಅಂದ್ರೆ, ಯಾರು ಮೆಂಬರ್ಸ್ ಇದ್ದಾರೆ, ಗ್ರಾಮ ಪಂಚಾಯತಿ members, village accountant, panchayat secretary, PDO plus ನೀರ್ಗಂಟಿ ಏನ್ ನೀರೆಲ್ಲ ಬಿಡ್ತಾರಲ್ಲ, ಅವರು ಎಲ್ರಿಗೂ ಸಹ ನಿಯಮ 50ರಲ್ಲಿ ಅವಕಾಶ ಇದೆ. ಅವರೇ ದಂಡಿಸ್ಬೋದು, ಅವರೇ ನಿಮ್ಮನ್ನ ಇದು ಮಾಡ್ಬೋದು. ಸೊ ನೀವ್ ಹೇಳ್ತಾ ಇರೋದು ಸರಿ ಇದೆ. ಊರ್ನವರು ಸ್ವಲ್ಪ ಎಚ್ಚೆತ್ಕೊಂಡು ಬಿಗಿ ಮಾಡಿ, ನಿಮ್ಮೆಲ್ಲರ ಜವಾಬ್ದಾರಿನೂ ಇದೆ.
ಈಗ ನೀವೆಲ್ಲ ಮುಖಂಡರು ಇದ್ದೀರಿ, ನಾವು ಅಧಿಕಾರಿಗಳಿದ್ದೀವಿ, ಎಲ್ಲರದ್ದು ಚರ್ಚೆ ಆಗಿದೆ. ಇವತ್ತಿಂದ ನಿಮ್ಮ ಊರಲ್ಲಿ ಯಾರು ಒಂದ್ ಪೀಸ್ ಮಾರಂಗಿಲ್ಲ, ಟೈಟ್ ಮಾಡ್ತಾರೆ.
ಸ್ವಲ್ಪ ನೀವು ಬಿಗಿ ಮಾಡಿ, ನಿಮ್ಗೂ ಅಧಿಕಾರ ಇದೆ, ನೀವು
ಅಯ್ಯ, ಅವ್ರು ಮಾತಾಡಲ್ಲ ಸರ್.
ಅಲ್ಲ ಸರ್,
ಮಾಡಿ.
ಅವ್ರ ಮೆಂಬರ್ ಮಾತಾಡಲ್ಲ, ಸುಮ್ಮನೆ ಹೋಗ್ತಾರೆ ಅಷ್ಟೇ.
ಎರಡು ಮಾಡ್ತೀವಿ, ಚಪ್ಪಾಳೆ ಆಗೋದು.
ಅವರು ಅವ್ರ ಮೆಂಬರ್ ಮಾತಾಡಲ್ಲ, ಹೇಳ್ಬೇಕು ಅವ್ರಿಗೆ.
ಅಲ್ಲ, ಈಗ ಈಗ ಮಾಡ್ತಾರೆ.
ಅಂಗಡಿಗೆ ಬಂದು ಹೇಳ್ಬೇಕು, ಅವ್ರು ಹೇಳ್ಬೇಕು, ನೀವು ಮಾಡ್ತಾ ಅಂತ ಹೇಳ್ಬೇಕು ಅವರು.
ಈಗ ನಿಮ್ಗೆ ಅಷ್ಟು ದಾಟಿದ್ರೆ ಅವಾಗ
ದೊಡ್ಡ ಮನುಷ್ಯರು ಯಾರು ಸರ್ ಅವರು?
ಪೊಲೀಸ್ ಒಬ್ರು ಕುಡಿಯೋದೇ ಬೇಡ.
ಅವ್ರು ಸುಮ್ಮನೆ ಅದು ಹೋಗ್ತಿದ್ರು ಅಷ್ಟೇ. ತಗೊಳಮ್ಮ, ನಾವು ಮಾತಾಡ್ತೀವಿ.
ಏನು ಕುಡಿಯೋನು ಇಷ್ಟಿತ್ತ ಎಲ್ಲ ಹೋಗ್ತಾನೆ ಇರ್ಲಿ.
ಎಲ್ಲ ಒಗ್ಗಟ್ಟಾಗಿ ಮಾಡಿ ಹೇಳ್ರಿ. ಇವತ್ತಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ಅಬಕಾರಿ ಸಂಘ ಅವರು ಒಬ್ರು ಪೊಲೀಸರು ಕಳಿಸ್ತಾರೆ ಮಫ್ತಿಲಿ.
ಹಲೋ,
ಪ್ರತಿದಿನ ಈ ಊರಲ್ಲಿ ಬಂದು ವಾಚ್ ಮಾಡಿ, ಅರ್ಥ ಆಯ್ತಾ?
ಎಲ್ಲಾದ್ರೂ
ಯಾವ ಎಣ್ಣೆ ಬುಡ ಇಂದ ಒದ್ದು ಎಳ್ಕೊಂಡು ತೆಗಿತಾರೆ.
ಮೀಟಿಂಗ್ ಐತಿ ಯಾವ್ದು?
ಇದೇ ಸಿಸ್ಟಮ್ ಹಾಕ್ಬಿಡ್ತೀನಿ, ಅರ್ಥ ಆಯ್ತಾ?
ಮೀಟಿಂಗ್ ಐತೆ ಪೊಲೀಸ್ನವ್ರು ಬಂದ.
ಮಫ್ತಿಲಿ ನಮ್ಮರು ಬೇರೆ ಯಾರನ್ನಾರು ಕಳಿಸಿ ಯಾರಿಗೂ ಗೊತ್ತಿಲ್ಲದಂಗೆ ವಾಚ್ ಮಾಡ್ತೀವಿ. ಒಂದೇ ಒಂದು ಪೀಸ್ ಈ ಊರಲ್ಲಿ ಮಾಡಂಗಿಲ್ಲ. ಅದು ಹೆಂಗೆ ಮಾಡ್ತಾರೆ ಮಾಡಬೇಕು, ಹೆಂಗೆ ಮಾಡ್ತಾರೆ ಮಾಡಿ ಭಾಳ ಸಮಸ್ಯೆ ಮಾಡ್ತಾರೆ. ನಾವು ಮಾಡೇ ಮಾಡೋದು. ನಾನು ಇನ್ನೊಂದು ತಿಂಗಳು ಇರ್ತೀನಿ, ಇನ್ನು ಒಂದೂವರೆ ತಿಂಗಳು ಇರ್ತೀನಿ ಎಲೆಕ್ಷನ್ ಡ್ಯೂಟಿ ನಾನು ಬಂದಿರೋದು. ನಾನು ಮತ್ತೆ ಗೆಲ್ಲಿ ಕೆಲಸ ಹೋಗ್ಬೇಕು 100%.
ಹಾಂ,
ಇದು ಮಾತ್ರ 100% ಹೆಣ್ಮಕ್ಳ ಎದುರುಗಡೆ ಹೇಳ್ತಾ ಇದ್ದೀನಿ, 100% ಪರ್ಫೆಕ್ಟ್.
ಯಾಕೆ?
ಯಾಕಂದ್ರೆ.